ಹಲೋ, ನಮಸ್ಕಾರ. ಇದು ಬೊಂಬಿಲ್ ಅಂತ ಹೇಳ್ತಾರೆ. ಇದಕ್ಕೆ ಒಣ ಬೊಂಬಿಲ್ ಇರ್ತೈತಲ್ಲ, ಇದು ಹಸಿದೈತಿ. ಇದು ತಿನ್ನಾಕ ಅದು ಭಾಳ ಚಲೋ ರುಚಿ ಆಗ್ತೈತಿ. ಖರೆ ಇದಕ್ಕೆ ಏನು ಸ್ವಲ್ಪ ಭಾಳ ತ್ರಾಸ ಐತಿ ತೊಳೆದು ಚಲೋತ್ನ್ಯಾಗ ನೀರು ಹೋಗ್ಬೇಕು ಅದ್ರ ಮೇಲೆ ಒಳಗಿಂದ.
ಕಲಹೇರಿ ಕಲಹೇರಿ ಇರ್ಬೇಕು.
ಹಾಂ, ನೀರಿಂದ ಹೋಗ್ಬೇಕು. ಅದು ನೀರು ಹೋದ್ಮೇಲೆ ಹಿಂಗೆಲ್ಲ ಖಾರ, ಉಪ್ಪು, ಹುಣ್ಸೆ ಹಣ್ಣು ಅದೆಲ್ಲ ಹಚ್ಚಿ ಹಿಂಗೆ ಇಡ್ಬೇಕು ಸ್ವಲ್ಪ ಹೊತ್ತು. ಇಟ್ಟು ಆಮೇಲೆ ಇದಕ್ಕೆ ರವೆ ಹಾಕಿರ್ತೀವಲ್ಲ, ಅಕ್ಕಿ ಹಿಟ್ಟು, ರವೆ, ಅದ್ರೊಳಗೆ ಖಾರ ಪುಡಿ ಸ್ವಲ್ಪ, ಇದ್ರಾಗೂ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಅದಕ್ಕೆ ಹಚ್ಚೋದು ಹಿಂದೆ ಮುಂದೆ ಹಚ್ಚಿ ಆಮೇಲೆ ಇದಕ್ಕೆ ಎಣ್ಣೆ ಕರಿಯೋದು. ಮೊದ್ಲದು ನೀರು ಮೊದ್ಲು ಮಾತ್ರ ಲಘು ಚಲೋ ಹೊತ್ನ್ಯಾಗ ಎಲ್ಲ ಹೋದ್ಮೇಲೆ ಹಚ್ಬೇಕಾ, ಇಲ್ಲಾಂದ್ರೆ ಇದ್ರ ತವಿ ಒಳಗೆ ಹಾಕ್ತೀವಲ್ಲ ಅದೆಲ್ಲ ಹಿಂಗೆ ಫಡ್ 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 ಹಾರ್ದಂಗೆ ಆಗ್ತೈತಿ. ಅದಕ್ಕೆ ಅದು ಮಾತ್ರ ನೀವು ಸ್ವಲ್ಪ ವಿಚಾರ ಮಾಡಿ ಅದು ನೀರು ಹೋದ್ಮೇಲೆ ಎಲ್ಲ ಮೇಲಕ್ಕೆ ಹಚ್ಕೊಂಡು ಇದು ತಿನ್ನಕ್ಕೆ ಭಾಳ ರುಚಿ. ಆಮೇಲೆ ನೀವು ತಿಂದು ನೋಡಿರಿ, ಒಂದು ಟೇಸ್ಟ್ ಮಾಡಿರಿ ಒಂದು ತಿನ್ನಕ್ಕೆ ನಿಮ್ಗೆ ಟೇಸ್ಟ್ ಹೆಂಗೆ ಅನಿಸ್ತೈತೆ ನೋಡಿರಿ. ಆಮೇಲೆ ಸ್ವಲ್ಪ ನಮಗೆ ಲೈಕ್ ಮಾಡಿರಿ. Thank you. ಇದೆಲ್ಲ ಹಿಂಗೆಲ್ಲ ಎಣ್ಣೆ ಆಗೈತಲ್ಲ, ಇದೆಲ್ಲ ಎಣ್ಣೆ ಒಳಗೆ ಹಾಕಿ ಕರ್ಕೋಬೇಕು. ಆಮೇಲೆ ಇದಕ್ಕೆ ಭಾಳ ಜೋರು ಗ್ಯಾಸ್ ಇಡಬಾರ್ದು, ಸಣ್ಣ ಒಳಗೆ ಮಾಡೋದು, ಮೆತ್ತಗಿರ್ತೈತಿ ಇದು ಮೇನ. ಇದು ಎಲ್ಲ ನಿಮ್ಗೆ ಇದನ್ನ ಆದಮೇಲೆ ಬಿಸಿ ಬಿಸಿ ತಿನ್ನಾಕ ಭಾಳ ರುಚಿ ಹತ್ತೈತಿ. ಭಾಳ ಹೊತ್ತು ಕರಿಬಾರ್ದು ಇದಕ್ಕೆ, ಸಾಫ್ಟ್ ಇರ್ತೈತಿ ಇದು, ಭಾಳ ಮೆತ್ತಗಿರ್ತೈತಿ. ಸ್ವಲ್ಪ ಹಿಂಗೆ ನೋಡಿ ಹಿಂಗೆ ಬರಬೇಕು, ಕಲರ್ ಬರ್ಬೇಕು ಅದಕ್ಕೆಲ್ಲ ಹಿಂಗೆ. ಆಮೇಲೆ ಎಣ್ಣೆ ನಿಮ್ಮ ಲೆಕ್ಕದಲ್ಲಿ ನೀವು ಹಾಕ್ಬೋದು. ನಾವು ಒಂದು ಸ್ವಲ್ಪ ಜಾಸ್ತಿ ಹಾಕೀನಿ, ಅಂದ್ರೆ ಅದಕ್ಕೆಲ್ಲ ಇದನ್ನ ಆಗ್ಬೇಕಂತ ಹೇಳಿ ನಾವು ಸ್ವಲ್ಪ ಜಾಸ್ತಿ ಹಾಕಿದ್ದೈತಿ. ನೀವು ನಿಮ್ಮ ಲೆಕ್ಕದಲ್ಲೇ ಹಾಕಿ, ನಿಮಗೆ ಹೆಂಗೆ ಇಷ್ಟ ಆಗ್ತೈತಿ ಹಂಗೆ ಹಾಕಿ. ಸ್ವಲ್ಪ ಹಾಕಿನೂ ಮಾಡಿದ್ರೆ ನಡಿತೈತಿ ಇದಕ್ಕೆ. ಇದನ್ನು ಲಘು ಆಗ್ತೈತಿ, 5-10 ಮಿನಿಟ್ನಾಗ ಅಂದ್ರೆ ಆಗ್ತೈತಿ ನೋಡಿರಿ. ಇದು ಆಗೈತಿ, ಇದೆಲ್ಲ ಮೆತ್ತಗೈತಿ.
ಭಾಳ ಮೆತ್ತಗಲ್ಲ.
ಅದು ಹಾಂ, ಭಾಳ ಮೆತ್ತಗಿರ್ತೈತಿ. ಇದೇನು ಕುರ್ಕುರು ಆಗಂಗಿಲ್ಲ, ಹಿಂಗೆ ಮೆತ್ತಗೆ ಇರ್ತೈತಿ, ತಿನ್ನಾಕ ಹಿಂಗೆ ಇರ್ತೈತಿ ಅದು. ಸ್ಲೋ ಗ್ಯಾಸ್ ಒಳಗೆ ಮಾಡಬೇಕು. ಜಾಸ್ತಿ ಉರಿ ಇಟ್ಟರೆ ಅದೆಲ್ಲ ಇದನ್ನ ಆಗ್ತೈತಿ, ಕಿಚಡ ಆದಂಗೆ ಆಗ್ತೈತಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಮಾಡಬೇಕು, ಭಾಳ ರುಚಿ ಆಗ್ತೈತಿ. ತಿನ್ನಾಕ ಮಾತ್ರ ಭಾಳ ಟೇಸ್ಟಿ ಇರ್ತದೆ. ಒಂದೊಂದು ಒಂದೊಂದು ಹಿಂಗೆ ಮಾಡಿದ್ರೆ ಎಲ್ಲ ಗೊತ್ತಾಗ್ತೈತಿ. ನಮ್ಮದು ನಿಮಗೆ ಚಲೋ ಹತ್ತಿದ್ರೆ ನಮಗೆ ಲೈಕ್ ಮಾಡಿರಿ ಪ್ಲೀಸ್. ಕಲರ್ ಚಲೋ ಬರತೈತಿ.
ಕಲರ್ ಚಲೋ ಬರತ್ತೆ. ಅದೇ.
ಅನ್ನ ಆಮೇಲೆ ಐತ್ಲ ಇನ್ನು? ಆಮೇಲೆ ಇದು ಕೊಂಕಣಿ ಒಳಗೆ ತಿಂತಾರಲ್ಲ ಈ ರೈಸ್, ಬಾಯ್ಲ್ಡ್ ರೈಸ್ ಅಂತ ಹೇಳಿ, ಈ ರೈಸ್ ಸಾರು ಫಿಶ್ ಕರಿ ಒಳಗೆ ಭಾಳ ಚಲೋ ರುಚಿ ಹತ್ತೈತಿ. ಅದಕ್ಕೆ ನೀವು ಟ್ರೈ ಮಾಡಿ ನೋಡ್ಬೋದು.
ನೆನೆ ಇಟ್ಟಿದ್ದಿಲ್ಲ ಅಕ್ಕಿ ಆಗೈತೆ ಅನ್ನ.
ಅನ್ನ ಮಾಡಿದ್ದೈತದಲ್ಲ, ಮೊದ್ಲು ಒಂದು ಸ್ವಲ್ಪ ಸೀಟಿ ತಗೋಬೇಕು ಇದಕ್ಕೆ. ಆಮೇಲೆ ಬಸದು ಹಿಂಗೆ ನೀರಾಗ ಬಸದು ಅನ್ನಕ್ಕೆ ವಾಫ್ ತಗೋತಿರಲ್ಲ, ಹಂಗೆ ತಗೊಳ್ಳೋದು ಆತು.
ಹ್ಞೂ.
ಅಷ್ಟು ಮಾಡಿದ್ರೆ ಅದೆಲ್ಲ ನಿಮಗೆ ಯಾವಾಗಲೂ.
ಅದಲ್ಲ. ಇದೊಂದು ಭಾಳ ಆತು.
ಅದು ಹೆಸ್ರು ಭಾಳ ಇರ್ತೈತಿ.
ಹ್ಞೂ.
ಸೂಕ್ಷ್ಮ ಮಾಡೋದು ಭಾಳ ಲಘು ಆಕೈತಿ.
ಹ್ಞೂ.
ಹಿಂಗೆ ಎಣ್ಣೆಗೆ ಹಾಕಿಬಿಟ್ರೆ.
10 ನಿಮಿಷ ಅಂದ್ರೆ.
ಹಾಂ, ಲಘು ಆಕೈತಿ ಭಾಳ.
ಹ್ಞೂ.
ಹಾಂ, ಸ್ವಲ್ಪ ಇದನ್ನು ಆತಂದ್ರೆ.
ಚಿಕನ್ಗೆ ಕರೆದ್ರೆ ಎಲ್ಲ ಪಚಡಿ ಆಕತಿ.
ಇದು ತೆವಿ ಇಲ್ಲ.
ಹ್ಞೂ. ನೋಡಿ ಫ್ರೆಂಡ್, ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ ನಮ್ಮ ವಿಡಿಯೋ. Thank you, ನಮಸ್ಕಾರ.